Sanjevani.
ಈ ನಮ್ಮ tungabhadra ನದಿಯೊಳಗೆ ಆ ಕೊರ್ಲಳ್ಳಿ ಗಂಗಾಪುರ ಏರಿಯಾದೊಳಗೆ ಹಸಿರು ನೀರು ಬರ್ತಾಯಿತ್ತು. ಅದು ಯಾಕಾಗುತ್ತೆ ಅನ್ನೋದನ್ನು ನೋಡಿದಾಗ ಅಲ್ಲೊಂದು ಶುಗರ್ ಫ್ಯಾಕ್ಟ್ರಿ ಇದೆ. ಆ ಶುಗರ್ ಫ್ಯಾಕ್ಟ್ರಿಯನ್ನು ಅವ್ರದ್ದೇನು ಸ್ಲಜ್ ಇದೆ, ಆ ಸ್ಲಜ್ ಬಿಡ್ತಾ ಇರೋದ್ರಿಂದ ಅದು ಆಗಿರ್ಬೋದು ಅನ್ನುವಂಥದ್ರ ಬಗ್ಗೆ ನಮಗೆ ತಕ್ಷಣದ ಇಂಪ್ರೆಷನ್ನು. ಹಾಗೆಯೇ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವ್ರದ್ದು ಅದು ಅಪ್ರಿಹೆನ್ಷನ್ ಇದೆ, ಅವ್ರದ್ದು ಅದ್ರ ಬಗ್ಗೆ ಆಗಿರ್ಬೋದೇನೋ ಅಂತ ಆತಂಕ ಇದೆ. ಅದಕ್ಕೆ 20ನೇ ತಾರೀಕಿಗೆ ನಾವು ಅವ್ರಿಗೆ ನೋಟಿಸ್ ಕೊಟ್ಟಿದ್ವಿ. Karnataka State Pollution Control Board officer, executive engineer ಅವ್ರಿಗೆ ನೋಟಿಸ್ ಕೊಟ್ಟಿದ್ದರು. ಅದರ ಜೊತೆಗೇ ಇನ್ನೂ ಮುಂದುವರೆದು 22ನೇ ತಾರೀಕಿಗೆ ಆ ವಿಜಯನಗರ ಶುಗರ್ ಪ್ರೈವೇಟ್ ಲಿಮಿಟೆಡ್ದವ್ರಿಗೆ ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರು ಪ್ರೊಹಿಬಿಟ್ರಿ ಆರ್ಡರ್, ಅವರು ಸ್ಲಜ್ ಏನು ಬಿಡ್ತಾಯಿದ್ರು ಅನ್ಸೈಂಟಿಫಿಕಲಿ, ಆ ಸ್ಲಜ್ಜನ್ನು ಬಿಡದೇ ಇರೋ ಹಾಗೆ ಅವರಿಗೆ ತಾಕೀತು ಮಾಡಲಾಗಿದೆ. ಆಮೇಲೆ ಅವರೇನು ಅನ್ಸೈಂಟಿಫಿಕ್ಕಾಗಿ ಆ ಡಿಸ್ಪೋಸಲ್ ಮಾಡ್ತಿದ್ರಲ್ಲ ಬೇರೆ ಬೇರೆ ಅಲ್ಲೇ ನಾಲಾದೊಳಗೆ, ಕೆರೆಯೊಳಗೆ, ಅದನ್ನೆಲ್ಲ ನಿಲ್ಲಿಸುವಂಥ ಪ್ರೊಹಿಬಿಟ್ರಿ ಆರ್ಡರ್ನ, ಅಂದರೆ ಉಗ್ರವಾಗಿರ್ತಕ್ಕಂಥ ಅಸ್ತ್ರವನ್ನು ನಮ್ಮ ಸರ್ಕಾರ ಈಗ ಕೈಕೊಂಡಿದೆ. ಈ ನಮ್ಮದು ವಾಟರ್ ಪ್ಯೂರಿಫಿಕೇಷನ್ ಆಗ್ತದಲ್ಲ, ಈಗ gadag ವಾಟರ್ ಪ್ಯೂರಿಫಿಕೇಷನ್ ಆಗಿ ನೀರು ಬರ್ತದೆ. ನಮ್ಮ ಹಳ್ಳಿಗಳಿಗೆ DBOT ಪ್ರಕಾರ ವಾಟರ್ ಪ್ಯೂರಿಫಿಕೇಷನ್ ಆಗಿ ನೀರು ಬರ್ತದೆ. ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಅಶುದ್ಧ ನೀರು ಬರ್ತಾಯಿಲ್ಲ, ಯಾರಿಗೂ ಏನೂ ಆತಂಕ ಪಡಬೇಕಾಗಿಲ್ಲ. ಆದಾಗ್ಯೂ ಮುನ್ನೆಚ್ಚರಿಕೆಯಾಗಿ ಅದನ್ನು ಕಾಸ್ಕೊಂಡು ಕುಡೀರಿ ಹಾಗೆ ಅಂಥೇಳಿ ಹೇಳಿದ್ದೇ ಇದೆ ಹೊರತು ಯಾವುದೇ ರೀತಿಯಾಗಿರ್ತಕ್ಕಂಥ ಅಶುದ್ಧ ಕುಡಿಯೋ ನೀರನ್ನು ನಮ್ಮ ಶುದ್ಧೀಕರಣಗಳ ಮುಖಾಂತರ, ಅಂದರೆ ಈಗ gadag ಗೆ ವಾಟರ್ ಸಪ್ಲೈ ಏನಾಗ್ತದೆ ಅಲ್ಲಿಂದ, ಆಮೇಲೆ DBOTಯಿಂದ ಏನು ಅಲ್ಲೇ ಇದ್ರ ಹತ್ರನ ಹಮ್ಗಿ ಬ್ಯಾರೇಜ್ ಹತ್ರನ ಏನು ನೀರು ಶುದ್ಧೀಕರಣ ಆಗಿ ಬರ್ತದೆ, ಆ ನೀರು ಅದು ಯಾವುದೇ ರೀತಿಯಿಂದ ಆತಂಕಕರವಾಗಿರ್ತಕ್ಕಂಥದ್ದು ಅಲ್ಲ ಅನ್ನೋದನ್ನು ನಾನು ನಿಮ್ಮ ಜೊತೆಗೆ ಸ್ಪಷ್ಟಗೊಳಿಸ್ತೀನಿ. ಅದ ನೀರು ಏನದಲ್ಲ, ನಿಮ್ಮದು ಹಸಿರು ನೀರು, ಆ ಬೋರ್ವೆಲ್ ನೀರು ಏನಿದೆಯಲ್ಲ ಅದರದ್ದು ವರದಿ ಬಂದದ. ಆ ಬೋರ್ವೆಲ್ನಾಗಿಂದ ಹಸಿರದ್ದು ಬಂತು ನೀವು ನೋಡಿದಿರಲ್ಲ, ಅದನ್ನು ನೀವು ಟೆಸ್ಟ್ ಮಾಡಿದಾಗ ಅದರದ್ದು ವರದಿ ಬಂದದ. ಅದನ್ನ ನೀರು ಕುಡಿಯೋದಕ್ಕೆ ನಾವಂತೂ ರೆಕಮೆಂಡ್ ಮಾಡೋದೇ ಇಲ್ಲ, ಯಾರೂ ಮಾಡೋದಿಲ್ಲ. ಆಮೇಲೆ ಅದನ್ನು ಕುಡಿಯೋದಕ್ಕೆ ಯಾರೂ ಬಳಸೋದೂ ಇಲ್ಲ. ನಮ್ಮ ಶುದ್ಧೀಕರಣದ ನಂತರ ಯಾವುದೇ ರೀತಿಯಾಗಿರ್ತಕ್ಕಂಥದ್ದಿಲ್ಲ. ಆದಾಗ್ಯೂ ಎಲ್ಲ ರೀತಿಯ ಮುನ್ನೆಚ್ಚರಿಕೆ ಹಾಗೂ ಆ ಸ್ಲಜ್ಜಿನಿಂದ ಏನಾದರೂ ಆಗಿದೆಯಾ ಹಾಗೆ ಅಂಥೇಳಿ ಅನ್ನೋದಕ್ಕೆ ಈ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮುಖಾಂತರ ಆ ಸ್ಲಜ್ ಡಿಸ್ಪೋಸಲನ್ನು ಪ್ರೊಹಿಬಿಟ್ ಮಾಡಿದ್ದೇವೆ. ಅದಕ್ಕೆ ಅವರು ಬೇಕಾಗಿರ್ತಕ್ಕಂಥ ಕ್ರಮ ಅವರು ತಗೋಬೇಕು. ಅದು ಕ್ರಮ ತಗೊಳ್ಳೋದಕ್ಕೆ ಪ್ರಾರಂಭ ಮಾಡಿದ್ದಾರೋ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ಉನ್ನತ ಸಮಿತಿಯನ್ನು ನಮ್ಮ ಜಿಲ್ಲಾಧಿಕಾರಿಗಳು ಆ ಫ್ಯಾಕ್ಟ್ರಿಗೆ ಕಳಿಸ್ಕೊಡ್ತಾರೆ. ಕೃಷಿಗೆ ತೊಂದರೆ ಇಲ್ಲ, ಆದಾಗ್ಯೂ ಅದನ್ನು ನಾವು ಗಮನಿಸಿಲ್ಲ ಇನ್ನು. ಅದನ್ನು ಗಮನಿಸಿ ಒಂದು ವೇಳೆ ಹಾಗೇನಾರ ಅಗ್ರಿಕಲ್ಚರ್ಗೆ ಅದು ತೊಂದರೆ ಇದ್ದರೆ ಬಿಡಬೇಡ ಅನ್ನುವಂಥ ನಿರ್ದೇಶನವನ್ನು ಕೊಡ್ತೀವಿ. ಈಗ ನೋಡ್ರಿ, ಆ ಸ್ಲಜ್ ಬಿಡೋದಕ್ಕೆ ಪ್ರೊಹಿಬಿಟ್ರಿ ಆರ್ಡರ್ ಹಾಕಿಬಿಟ್ವಿ ನಾವು. ಅದನ್ನು ಎಲ್ಲಿ ಬಿಡ್ತಿದ್ರು ಅಲ್ಲಿ ಅಷ್ಟೇ ಅಲ್ಲ, ಎಲ್ಲರ ಹೋದವರು ಕೆರೆಗೆ ಹಳ್ಳಕ್ಕೆ ಬಿಡ್ತಿದ್ರೆ ಅದನ್ನು ಪ್ರೊಹಿಬಿಷನ್ ಮಾಡಿದ್ದೇವೆ, ಅದನ್ನು ನಿರ್ಬಂಧ ಮಾಡಿದ್ದೇವೆ. ಅದ್ರ ಬಗ್ಗೆ ಹೆಚ್ಚಿನದಾಗಿರ್ತಕ್ಕಂಥ ಮಾಹಿತಿ ನಂತರ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನವರು ಇನ್ಸ್ಪೆಕ್ಷನ್ ಮಾಡಿದ ನಂತರ ಜಿಲ್ಲಾಧಿಕಾರಿಗಳು ತಮಗೆ ಇದು ಎಲ್ಲ ಇಂಥದ್ದು ಮಾಡ್ಬೋದು ಮಾಡಬಾರ್ದು ಅನ್ನುವಂಥ ಸಮಾಧಾನದ ನಿರ್ಣಯಗಳನ್ನು ಪಡೆದು ಅದು ಏನು ಫ್ಯಾಕ್ಟ್ರಿಗೆ ಸೂಚನೆಯನ್ನು ಕೊಡಬೇಕು, ಆ ಸೂಚನೆಯನ್ನು ಕೊಡ್ತೀವಿ.